ಅಸಲಿಗೆ ಬ್ರಹ್ಮ ರಾಕ್ಷಸ ಅಂದರೆ ಯಾರು, ಏನಾಗ್ಬೋದು ಆ ಮನುಷ್ಯನಿಗೆ ಅನ್ನೋ ಒಂದು ಅಂದಾಜು ಸಹ ನಿಮಗಿಲ್ಲ. ನೀವು ಯಾವುದೇ ಕಾರಣಕ್ಕೂ ತಮಾಷೆಗೆ ಆಗಲಿ ಈ ಒಂದು ಪ್ರಯೋಗನ ಮಾಡೋಕ್ಕೆ ಹೋಗಬೇಡಿ.
ಜೀವನ ಕೂಡ ಹೋಗುವಂಥ ಮೂಮೆಂಟು ಬರುತ್ತೆ.
ಹ್ಞೂ
ಒಂದು ಮಂತ್ರ ಉಚ್ಚಾರಣೆಯಲ್ಲಿ ತಪ್ಪಾದರೆ, ವ್ಯಾಮೋಹಕ್ಕೋಸ್ಕರ, ಕಾಮದ ಆಸೆಗೋಸ್ಕರ ಏನಾದರೂ ನಾವು ಉಪಯೋಗಿಸಿದ್ರೆ ನಮ್ಮ ಅಂತ್ಯ ಕಠಿಣ. ಬ್ರಹ್ಮ ರಾಕ್ಷಸನ ಆವಾಹನೆ ಮಾಡಿ ಯಾರ ಮೇಲೆ ಪ್ರಯೋಗ ಮಾಡುವಂಥ ಹಂತ ಬರುತ್ತಲ್ಲ, ಮಾಡಲಿಲ್ಲ ಅಂತ ಹೇಳಿದ್ರೆ ಒಂದು ವಂಶ ನಿರ್ವಂಶ ಆಗುತ್ತೆ.
ಹ್ಞೂ ಹ್ಞೂ
ಏನಂದರೆ ಮಾಡಿರುವಂಥ ಮಾಂತ್ರಿಕನಿಗೆ ಗಂಡಾಂತರ ಆಗುತ್ತೆ.
ಗುರುಗಳೇ, ನೀವು ನೈಂಟಿ ನೈನ್ ಪರ್ಸೆಂಟ್ ಆಗೋದೇ ಇಲ್ಲ ಅಂತ ಹೇಳಿದ್ರೆ ಆ ಒಂದು ಪರ್ಸೆಂಟ್ ಚಾನ್ಸ್ ಏನು?
ಹ್ಞೂ
ಇತ್ತೀಚೆಗೆ ಕಾಂತಾರ ಚಿತ್ರದಲ್ಲಿ ಎಲ್ಲರೂ ಬ್ರಹ್ಮ ರಾಕ್ಷಸನ್ನ ನೋಡೇ ನೋಡಿರ್ತೀರ. ಅಸಲಿಗೆ ಬ್ರಹ್ಮ ರಾಕ್ಷಸ ಅಂದರೆ ಯಾರು ಅದನ್ನು ಕೆಲವೊಬ್ರು ತಿಳ್ಕೊಂಡು ಇರ್ತೀರ. ಆದರೆ ಬ್ರಹ್ಮ ರಾಕ್ಷಸ ಅನ್ನೋರು ಎಲ್ಲಿರ್ತಾರೆ, ಈ ಬ್ರಹ್ಮ ರಾಕ್ಷಸ ಪ್ರಯೋಗ ಅನ್ನೋದು ಹೇಗಾಗತ್ತೆ, ಯಾರಿಗಾದರೂ ಈ ಬ್ರಹ್ಮ ರಾಕ್ಷಸ ಪ್ರಯೋಗ ಅನ್ನೋದಾದರೆ ಏನಾಗ್ಬೋದು ಆ ಮನುಷ್ಯನಿಗೆ ಅನ್ನೋ ಒಂದು ಅಂದಾಜು ಸಹ ನಿಮಗಿಲ್ಲ ಅಂತ ನಾನು ಅನ್ಕೊತೀನಿ. ಆ ಒಂದು ಬ್ರಹ್ಮ ರಾಕ್ಷಸನ ಪ್ರಯೋಗ ಹೇಗಿರತ್ತೆ, ಯಾರು ಮಾಡ್ತಾರೆ, ಮಾಡಾದ್ಮೇಲೆ ಏನೇನಾಗತ್ತೆ, ಅದರ ಉಚ್ಚಾಟನ ಕ್ರಮಗಳೇನು, ಇದೆಲ್ಲದ್ರ ಬಗ್ಗೆ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ತಾಂತ್ರಿಕ ಮನೆತನದ ದೈವಜ್ಞ ತಾಂತ್ರಿಕ್ ಗಜೇಂದ್ರ ಜೋಶಿಯವರು ನಮ್ಮೊಟ್ಟಿಗಿದ್ದಾರೆ. ಅವ್ರನ್ನ ಸ್ವಾಗತ ಕೋರೋಕ್ಕಿಂತ ಮುಂಚೆ ಒಂದು ಡಿಸ್ಕ್ಲೈಮರ್, ನೀವು ಯಾವುದೇ ಕಾರಣಕ್ಕೂ ತಮಾಷೆಗೆ ಆಗಲಿ ಈ ಒಂದು ಪ್ರಯೋಗನ ಮಾಡೋಕ್ಕೆ ಹೋಗಬೇಡಿ. ಆಮೇಲೆ ಈ ಒಂದು ಪ್ರಯೋಗದ ಬಗ್ಗೆ ನಿಮಗೇನಾದರೂ ಕುತೂಹಲ, ಆಸಕ್ತಿ ಇತ್ತು ಅಂದರೆ ಕೇವಲ ವಿಡಿಯೋ ನೋಡಿ ತಿಳ್ಕೊಳ್ಳಿ, ಯಾರು ಪ್ರಾಕ್ಟಿಕಲ್ ಆಗಿ ಮಾಡೋಕ್ಕೆ ಹೋಗಬೇಡಿ, ತುಂಬಾ ಡೇಂಜರ್ ಅಂತ ಹೇಳ್ತಾ ಗುರುಗಳನ್ನ ಸ್ವಾಗತಿಸೋಣ. ಗುರುಗಳೇ, ಹೇಗಿದ್ದೀರಾ?
ನಮಸ್ಕಾರ, ಚೆನ್ನಾಗಿದ್ದೀವಿ, ತಾವು ಹೇಗಿದ್ದೀರಾ?
ಅದ್ಭುತವಾಗಿದ್ದೀನಿ ಭಗವತಿ ಕೃಪೆ. ಗುರುಗಳೇ, ಮೊದಲನೇದಾಗಿ ಈ ಬ್ರಹ್ಮ ರಾಕ್ಷಸ ಅಂದರೆ ಯಾರು, ಅಂದರೆ ಅವ್ರ ದೇವ ಭೂತ ಪೀಡತರನ ಏನು ಅಂತ, ಯಾರವರು?
ಹ್ಞೂ ಬ್ರಹ್ಮ ರಾಕ್ಷಸ ಅನ್ನುವಂಥ ಟಾಪಿಕ್ ಇದೆಯಲ್ಲ, ಬಹಳ ಭಯಂಕರವಾಗಿರುವಂಥ ವಿಚಾರ ಇದು.
ಹ್ಞೂ
ಬ್ರಹ್ಮ ರಾಕ್ಷಸ ಅಂದರೆ, ಬ್ರಹ್ಮ ಅಂದರೆ ಯಾರು? ಬ್ರಾಹ್ಮಣ.
ಹ್ಞೂ
ರಾಕ್ಷಸ ಅಂದರೆ ಯಾರು? ಹತ್ಯೆ ಆದ ಅಂದರೆ ಅವನ ಮೃತ ಆದಾಗ, ಅವನ ಅಂತ್ಯ ಆದಾಗ, ಅವನ ಆತ್ಮಕ್ಕೆ ತೃಪ್ತಿ ಇಲ್ಲದೇ ಆ ಆತ್ಮಕ್ಕೆ ಶಾಪ ವಿಮೋಚನೆ ಆದಾಗ, ಶಾಪಗ್ರಸ್ತ ಆದಾಗ ಆಗುವಂಥದ್ದೇ ಬ್ರಹ್ಮ ರಾಕ್ಷಸ.
ಹ್ಞೂ
ಅಂದರೆ ಒಬ್ಬ ಬ್ರಾಹ್ಮಣ, ಸಿದ್ಧಿರುವಂಥವನು, ದೀಕ್ಷೆ ತಗೊಂಡಂಥವನು, ಬಹಳಷ್ಟು ಮಂತ್ರ ತಂತ್ರ ಯಂತ್ರದಲ್ಲಿ ಮತ್ತು ಅವನ ಆಧ್ಯಾತ್ಮಿಕವಾಗಿ ಮತ್ತು ದೈವ ಸಾಧನೆಗಳ ಮೂಲಕ ಬಹಳಷ್ಟು ವಿಚಾರ ಇದ್ದಂಥವನು.
ಹ್ಞೂ ಹ್ಞೂ
ಆ ವ್ಯಕ್ತಿ ದುರಾಲೋಚನೆ, ದುರ್ಬುದ್ಧಿ, ದುರಾಸೆಯಿಂದ ಕೆಲವೊಂದು ತಪ್ಪುಗಳನ್ನು ಮಾಡಿದಾಗ, ಕೆಲವೊಂದು ಎಡವಟ್ಟುಗಳನ್ನು ಮಾಡಿಕೊಂಡಾಗ ಆ ವ್ಯಕ್ತಿ ಆ ವ್ಯಕ್ತಿ ಏನಾದರೂ ಮಾಡುವಂಥ ಕೆಲಸದಲ್ಲಿ ಅಪಪ್ರಚಾರ ಆಗಿ ಅವನ ಹತ್ಯೆ ಆದಾಗ, ಆಯಿತಾ, ಅವನ ಮೃತ ಆದಾಗ ಅವನ ಆತ್ಮಕ್ಕೆ ಶಾಂತಿ ದೊರಕದೇನೆ ಮತ್ತು ಅವನ ಶಾಪಗ್ರಸ್ತಾಗಿ ಅವನು ಮೃತ ಆಗುವಂಥದ್ದನ್ನೇ ಆ ಆತ್ಮಕ್ಕೇ ಬ್ರಹ್ಮ ರಾಕ್ಷಸ ಅಂತ ಹೇಳ್ತೀವಿ.
ಹ್ಞೂ
ಇದು ಈಗಲಿಂದ ಇಲ್ಲ, ರಾಮಾಯಣದಿಂದನೂ ಕೂಡ ಇದರ ಉಲ್ಲೇಖ ಇದೆ.
ಹೌದಾ? ಹೇಗೆ?
ರಾಮಾಯಣದಲ್ಲಿ ಅರಣ್ಯಕಾಂಡದಲ್ಲಿ ಬರುತ್ತಿದ್ದು. ಅರಣ್ಯಕಾಂಡದಲ್ಲಿ ಸಾಕ್ಷಾತ್ ರಾಮ ಮತ್ತು ಶ್ರೀರಾಮಚಂದ್ರ ಲಕ್ಷ್ಮಣರು ಕಾಡಿನಲ್ಲಿದ್ದಾಗ ಬ್ರಹ್ಮರಾಕ್ಷಸ ಹತ್ಯೆ ಮಾಡ್ತಾರೆ. ಒಂದು ಉಲ್ಲೇಖ. ಬ್ರಹ್ಮರಾಕ್ಷಸವನ್ನ ಪುರಾಣಗಳಲ್ಲೂ ನೋಡಬಹುದು. ಒಂದು ಸೂರ್ಯ ಶತಕದಲ್ಲೂ ಬರುತ್ತೆ. ಕವಿ ಅವರು ಸೂರ್ಯ ಶತಕವನ್ನು ಬರೆಯುವಂಥ ಸಮಯದಲ್ಲಿ ಒರಿಸ್ಸಾದಲ್ಲಿ ಸೂರ್ಯ ಟೆಂಪಲ್ ಇದೆ, ಸೂರ್ಯ ದೇವನ ದೇವಸ್ಥಾನ ಇದೆ. ಅಲ್ಲಿ ಕುಂತು ಈ ಪ್ರಯೋಗವನ್ನು ಅಂದರೆ ಮಂತ್ರ ಉಚ್ಚಾರಣೆ ಮಾಡಬೇಕಾದ್ರೆ ಬ್ರಹ್ಮರಾಕ್ಷಸ ಕಿರಿಕಿರಿ ಮಾಡ್ತಾ ಇರ್ತಾನೆ. ಆಗ ಬರೇ ಮೂಗಿನ ಮೂಲಕ ಆ ಮಂತ್ರವನ್ನು ಹೇಳಿ ಆಯ್ತಾ ಸಂಪೂರ್ಣವಾಗಿ ಈ ಸೂರ್ಯ ಶತಕ ಅಂತ ಹೇಳಿ ಬರೆದಿದ್ದು ಒಂದು. ಸ್ಕಂದ ಪುರಾಣದಲ್ಲೂ ಇದರ ಉಲ್ಲೇಖ ಇದೆ, ಮನುಸ್ಮೃತಿಯಲ್ಲೂ ಉಲ್ಲೇಖ ಇದೆ ಮತ್ತು ಶಿವಪುರಾಣದಲ್ಲೂ ಕೂಡ ಇದು ಉಲ್ಲೇಖ ಇದೆ. ಈಗ ನಾವು ಬ್ರಹ್ಮ ರಾಕ್ಷಸವನ್ನು ನಾವು ಭೈರವನ ಒಂದು ಅಂಶ ಅಂತಲೂ ಕೂಡ ಕರಿತೀವಿ. ನಾವು ಶಿವಗಣಗಳಲ್ಲಿ ಬರುವಂಥದ್ದು ಭೈರವನ ಒಂದು ಅಂಶ ಅಂತಲೂ ಕೂಡ ನಾವು ಬ್ರಹ್ಮ ರಾಕ್ಷಸನ್ನು ಕರಿತೀವಿ. ಬ್ರಹ್ಮ ರಾಕ್ಷಸನನ್ನು ನಾವು ಪ್ರಯೋಗಗಳಿಗೆ ನೋಡಿದಾಗ, ಈ ತಂತ್ರ ಪ್ರಯೋಗಗಳಿಗೆ ಮತ್ತು ಈ ವಾಮಾಚಾರ ಪ್ರಯೋಗಗಳಿಗೆ ನೋಡಿದಾಗ ಇದರ ಒಂದು ಉಲ್ಲೇಖ ಮತ್ತು ಇದರ ಸಾಧನೆ ಬಹಳ ದೊಡ್ಡ ಮಟ್ಟದಲ್ಲಿದೆ.
ಓಕೆ.
ಮತ್ತು ಬ್ರಹ್ಮರಾಕ್ಷಸನ ಸಾಧನೆ ಹೇಗೆ ಮಾಡಬೇಕು? ಫಸ್ಟ್ ಆಫ್ ಆಲು ನಾವೆಲ್ಲ ಮಾಡೋದಕ್ಕಾಗಲ್ಲ. ಬ್ರಹ್ಮರಾಕ್ಷಸನ ಸಾಧನೆ ಮಾಡಬೇಕಂದ್ರೆ ಶವ ಪದ್ಧತಿಯ ಮೂಲಕ ಸಾಧನೆ ಮಾಡಬೇಕು, ಶವ ಸಾಧನೆಗಳನ್ನ ಮಾಡಬೇಕು. ಇದೆಲ್ಲ ಮಾಡುವಂಥವ್ರು ಅಘೋರಿಗಳು, ಕಪಾಲಿಕರು ಅಂತ ಹೇಳ್ತೀವಿ ನಾವು. ಕಪಾಲಿಕರು ಅಘೋರಿಗಳಿಗಿಂತ ಕಪಾಲಿಕರು ಭಾಳ ಸ್ಟ್ರಾಂಗ್ ಆಗಿರ್ತಾರೆ, ನೆನಪು ಇಟ್ಕೊಬೇಕು. ನಾಗಸಾಧುಗಳು, ಅಘೋರಿಗಳು, ಕಪಾಲಿಕರು ಅಂತ ಬರ್ತಾರೆ. ಅದರಲ್ಲಿ ಕೆಲವೊಂದು ನಾಥ ಪಂಥ ಅಂತ ಇದೆ. ಈ ಒಂಬತ್ತು ನಾಥ ಪಂಥಗಳಲ್ಲೂ ಕೂಡ ಬಹಳ ಬಹಳ ಬಹಳಷ್ಟು ಡಿಫ್ರೆನ್ಸ್ ವಿಧಾನ ಇದೆ, ಬಹಳಷ್ಟು ವ್ಯತ್ಯಾಸಗಳಿದೆ ಅವರ ಸಾಧನೆಗಳಲ್ಲಿ ಮತ್ತು ಆಗುವಂಥ ತಂತ್ರ ವಿಧಾನಗಳಲ್ಲಿ, ದೀಕ್ಷೆಗಳಲ್ಲಿ, ಮಂತ್ರ ಉಚ್ಚಾರಣೆಗಳಲ್ಲಿ ಕೆಲವೊಂದು ಬಹಳಷ್ಟು ವ್ಯತ್ಯಾಸ ಇದೆ. ಇಲ್ಲಿ ಬಹಳ ಪ್ರಮುಖವಾಗಿ ಬರುವಂಥದ್ದು ಕಪಾಲಿಕರು, ಅಗ್ರಗಣ್ಯದಲ್ಲಿರುವಂಥವ್ರು. ಅವರಿಗೆ ಕುಂತು ಜಾಗದಲ್ಲಿ ಏನು ಬೇಕಾದರೂ ಮಾಡುವಂತಹ, ಐದು ನಿಮಿಷದಲ್ಲಿ ಏನು ಬೇಕಾದರೂ ಮಾಡುವಂತಹ ಕೆಪಾಸಿಟಿ ಇರುವಂಥ ಜನಗಳವರೆಲ್ಲ. ಅವರೆಲ್ಲನೂ ಕೂಡ ನಾಗರಿಕ ಸಮಾಜದಲ್ಲಿ ಬರಲ್ಲ. ಅವರೆಲ್ಲ ಎಲ್ಲರ ಮುಂದೆನೂ ಕೂಡ ಕಾಣಿಸಲ್ಲ. ಅವರೆಲ್ಲ ಹಣಕ್ಕೆ, ವ್ಯಾಮೋಹಕ್ಕೆ ಅವರೆಲ್ಲ ಎಲ್ಲ ಬಿಟ್ಟಿರುವಂಥವ್ರು. ಅಂದರೆ ಎಲ್ಲ ಬಿಟ್ಟಿರುವಂಥವ್ರು ಅರಿಷಡ್ ವರ್ಗ ಜ್ಞಾನ, ಕಾಮ, ಕ್ರೋಧ, ಮೋಹ, ಲೋಭ, ಮದ, ಮಾತ್ಸರ್ಯಗಳನ್ನು ಬಿಟ್ಟು ಕೇವಲ ಸಾಧನೆಗಳಿಗೋಸ್ಕರ ಅವರೆಲ್ಲ ಇರುವಂಥದ್ದು, ನಿರ್ಜನ ಪ್ರದೇಶದಲ್ಲಿ ಇರುವಂಥದ್ದು, ಗುಪ್ತ ಸ್ಥಳಗಳಲ್ಲಿ. ಅಂತಹ ಜನಗೆ ಜನಗಳಿಗೆ ಹೋಗಿ ನಾವು ಭೇಟಿ ಮಾಡುವಂಥದ್ದು ಬಹಳ ಕಠಿಣ.
ಒಂದು. ಎರಡನೇದು, ಈ ಸಾಧನೆಯನ್ನು ಮಾಡಬೇಕು ಅಂತ ಹೇಳಿದಾಗ, ಬ್ರಹ್ಮ ರಾಕ್ಷಸನ ಸಾಧನೆ ಮಾಡಬೇಕು ಅಂತ ಹೇಳಿದಾಗ ಬರೀ ನಾವು ಒಂದು ಯಕ್ಷಿಣಿ ಎರಡು ಯಕ್ಷಿಣಿ ಅಂತಲ್ಲ, ಆ ಸಾಧನೆ ಮಾಡಬೇಕಂದ್ರೆ ಬ್ರಹ್ಮ ರಾಕ್ಷಸನ ತಡೆಯುವಂಥ ಕೆಪಾಸಿಟಿ ಇರಬೇಕು ಒಂದು. ಅವನ ಆವಾಹನೆ ಮಾಡಿದಾಗ ಅವನು ಉಚ್ಚಾಟನೆ ಮಾಡುವಂಥ ಕೆಪಾಸಿಟಿ ಇರಬೇಕು. ಫಸ್ಟ್ ಆಫ್ ಆಲ್ ಬ್ರಹ್ಮ ರಾಕ್ಷಸನ ಸಾಧನೆ ಮಂತ್ರ ಉಚ್ಚಾರಣೆನೇ ಬಹಳ ದೊಡ್ಡದು. ಬಹಳ ದೊಡ್ಡದಂದ್ರೆ ಅವನ ಶಕ್ತಿ ಆ ರೀತಿಲಿ ಇರುತ್ತೆ. ಒಂದೊಂದು ಕ್ಷಣ ಒಂದೊಂದು ಮಂತ್ರದಲ್ಲೂ ಕೂಡ ಬಹಳಷ್ಟು ಕಾಡಿಸುತ್ತೆ. ಒಂದೊಂದು ಟೈಮ್ ಜೀವ ಅಪಾಯಕ್ಕೂ ಆಗಬಹುದು, ಜೀವ ಜೀವನ ಕೂಡ ಹೋಗುವಂಥ ಮೂಮೆಂಟು ಬರುತ್ತೆ. ಒಂದು ಮಂತ್ರ ಉಚ್ಚಾರಣೆಯಲ್ಲಿ ತಪ್ಪಾದರೆ, ಒಂದು ಸಾಧನೆಯಲ್ಲಿ ತಪ್ಪಾದರೆ, ಮತ್ತು ಆಗುವಂಥ ಪ್ರಯೋಗಾದಿಗಳಲ್ಲಿ ತಪ್ಪಾದರೆ ಬಹಳ ದೊಡ್ಡ ಅಪಾಯ ಅನುಭವಿಸುವಂಥ ಮೂಮೆಂಟು ಬರುತ್ತೆ ಆ ವ್ಯಕ್ತಿಗೆ. ತಾಂತ್ರಿಕರು ಕೂಡ ಈ ಬ್ರಹ್ಮ ರಾಕ್ಷಸ ಪ್ರಯೋಗವನ್ನು ಮಾಡ್ತಾರೆ, ಈಗಲೂ ಇದ್ದಾರೆ. ಮತ್ತು ಅದನ್ನು ಕೆಲವೊಂದು ಮನೆತನಗಳು ಮಾಡ್ತಾ ಇದೆ. ಬ್ರಹ್ಮ ರಾಕ್ಷಸ ಪ್ರಯೋಗ ಮತ್ತು ಉಚ್ಚಾಟನಾ ಪ್ರಯೋಗ ಅನ್ನುವಂಥದ್ದು ಕೆಲವೊಂದು ಮನೆತನದವರು, ತಾಂತ್ರಿಕ ಮನೆತನದವರು ಅಂತ ಹೇಳ್ತೀವಿ, ಅವರು ಕೂಡ ಈ ಪ್ರಯೋಗಾದಿಗಳನ್ನು ಮಾಡ್ತಾರೆ. ಆದರೆ ಎಲ್ಲರಿಗೂ ಅಂತಲ್ಲ, ಯಾರಿಗೆ ಏನು ಎತ್ತ ಹೇಗೆ ಒಳ್ಳೆಯದಕ್ಕೆ ಮಾತ್ರ. ನಾವು ವಾರಾಹಿಯನ್ನು ಒಳ್ಳೆಯ ಕಾರ್ಯಕ್ಕೂ ಉಪಯೋಗಿಸ್ಬೋದು, ಕೆಟ್ಟ ಕಾರ್ಯಕ್ಕೂ ಉಪಯೋಗಿಸ್ಬೋದು ವಾರಾಹಿ ತಾಯಿಯನ್ನು. ನಾವು ಅದನ್ನು ಸ್ವಾರ್ಥಕ್ಕಾಗಿ ಉಪಯೋಗಿಸಿದ್ರೆ, ದುಷ್ಟ ಕರ್ಮಕ್ಕಾಗಿ ಉಪಯೋಗಿಸಿದ್ರೆ, ವ್ಯಾಮೋಹಕ್ಕೋಸ್ಕರ, ಹೆಣ್ಣಿನ ವ್ಯಾಮೋಹ ಕಾಮದ ಆಸೆಗೋಸ್ಕರ ಏನಾದರೂ ನಾವು ಉಪಯೋಗಿಸಿದ್ರೆ ನಮ್ಮ ಅಂತ್ಯ ಕಠಿಣ. ಇದೆಲ್ಲ ಯಾವ ತಾಂತ್ರಿಕರು ಕೂಡ ಮಾಡೋದಿಲ್ಲ. ಪ್ರಮುಖವಾಗಿ ಈ ಬ್ರಹ್ಮ ರಾಕ್ಷಸ ಪ್ರಯೋಗವನ್ನು ಯಾರ ಮೇಲೆ ನಾವು ಪ್ರಯೋಗ ಮಾಡ್ತೀವಿ, ಅವನ ಆವಾಹನೆ ಮಾಡಿ, ಬ್ರಹ್ಮ ರಾಕ್ಷಸನ ಆವಾಹನೆ ಮಾಡಿ ಯಾರ ಮೇಲೆ ಪ್ರಯೋಗ ಮಾಡುವಂಥ ಹಂತ ಬರುತ್ತಲ್ಲ, ಅಂತಹ ವ್ಯಕ್ತಿ, ಆ ವ್ಯಕ್ತಿ ಅಲ್ಲ, ಅಂತಹ ವಂಶನೇ, ಅಂಥ ಮನೆತನನೇ ನಿರ್ವಂಶ ಆಗುತ್ತೆ. ಆ ಮನೆ ಯಜಮಾನನಿಂದ ಹಿಡಿದು ಮಕ್ಕಳವರೆಗೂ ಕೂಡ ಆ ವಂಶ ನಿರ್ವಂಶ ಆಗುತ್ತೆ.
ಓಕೆ ಗುರುಗಳೀಗ ಈ ಬ್ರಹ್ಮ ರಾಕ್ಷಸ ಅನ್ನೋರ್ದು ಆಯಿತು, ಈ ಥರ ಬ್ರಾಹ್ಮಣ ಒಬ್ಬ ಧರ್ಮ ಮಾಡೋದು ಬ್ರಹ್ಮ ರಾಕ್ಷಸ ಆಗ್ತಾನೆ, ಅದನ್ನು ಪ್ರಯೋಗ ಮಾಡೋರು ತುಂಬ ಉನ್ನತ ಮಟ್ಟದ ತಾಂತ್ರಿಕರಾಗಿರ್ತಾರೆ ಅಥವಾ ಕಪಾಲಿಕರು, ಅಘೋರಿಗಳಾಗಿರ್ತಾರೆ ಅಂತ ಹೇಳಿದರೆ, ಸಾಮಾನ್ಯವಾಗಿ ಈ ಬ್ರಹ್ಮ ರಾಕ್ಷಸರ ಆವಾಸ ಸ್ಥಳ ಹೇಗೆ? Because ಪ್ರೇತಗಳು
ಬ್ರಹ್ಮ ರಾಕ್ಷಸರ ಆವಾಸ ಸ್ಥಳ ಅಂತ ಹೇಳಿದ್ರೆ ಈಗ ಸ್ಮಶಾನ, ಫಸ್ಟ್ ಆಫ್ ಆಲ್ ಸ್ಮಶಾನ ಒಂದು. ಮರದ ಮೇಲೆ ನೇತಾಡ್ತಾ ಇರ್ತಾರೆ ಅವರೆಲ್ಲ, ಕೇಳಿರ್ತೀವಿ ಹಿಂದಿನ ಕಾಲದಿಂದನೂ ಕೂಡ. ಜನಸಾಮಾನ್ಯರು ಮರದ ಮೇಲೆ ದೆವ್ವ ಕುಂತಿರುತ್ತೆ, ಹುಷಾರಪ್ಪ ಹೋಗ್ಬೇಡ. ಹುಣಸೆ ಮರ ಆಗಿರಬಹುದು, ಮತ್ತು ನಂದಿ ಮರ ಅಂತ ಇರುತ್ತೆ, ಆ ರಾಕ್ಷಸರು ವಾಸಸ್ಥಾನ ಆಗಿರುತ್ತೆ. ಅಂತಹ ರಾಕ್ಷಸರಿಗೆ ನಾವು ಆವಾಹನೆ ಮೂಲಕ, ಅಂದರೆ ಆವಾಹನೆ ಉಚ್ಚಾಟನ ಅಂತ ಬರುತ್ತೆ, ಮೊದಲು ಆವಾಹನೆಗಳನ್ನು ಮಾಡಿಕೊಂಡು ಜೀವ ಕಡೆ ಕೊಟ್ಟು ಯಾರ ಮೇಲೆ ಪ್ರಯೋಗ ಆಗಬೇಕಾಗಿದೆ ಆ ವ್ಯಕ್ತಿಯ ಪೂರ್ಣವಾದಂಥ ರೀತಿಯಲ್ಲಿ ಪ್ರಯೋಗಾದಿಗಳ ಅನುಷ್ಠಾನಗಳ ಮಾಡಿದಾಗ ಈ ಪ್ರಯೋಗ ಆಗುವಂಥದ್ದು. ಮತ್ತು ಇದನ್ನು ಒಂದು ಸರಿ ಪ್ರಯೋಗ ಮಾಡಿದಾಗ ನೈಂಟಿ ನೈನ್ ಪರ್ಸೆಂಟ್ ಉಚ್ಚಾಟನೆ ಆಗೋದಿಲ್ಲ, ಆಗೋದೇ ಇಲ್ಲ.
ಆಗೋದೇ ಇಲ್ವಾ? ಯಾವುದೇ ದೈವಿಕ ಶಕ್ತಿಯಿಂದನೂ ಆಗಲ್ಲ.
ಎಂತಹ ಶಕ್ತಿ ಇದ್ರೂ ನೈಂಟಿ ನೈನ್ ಪರ್ಸೆಂಟ್ ಉಚ್ಚಾಟನೆ ಆಗೋದಿಲ್ಲ ಬ್ರಹ್ಮರಾಕ್ಷಸ ಪ್ರಯೋಗ.
ಅಷ್ಟು ಶಕ್ತಿಶಾಲಿಯಾಗಿರುತ್ತೆ.
ಹ್ಮ್.
ಒಂದು ವೇಳೆ ಇಷ್ಟು ದಿನಗಳ ಕಾಲದಲ್ಲಿ ಅವನೇನಾದರೂ ಮಾಡಿರುವಂಥ ಮಾಂತ್ರಿಕ ಈ ಬ್ರಹ್ಮ ರಾಕ್ಷಸ ಪ್ರಯೋಗವನ್ನು ಉಚ್ಚಾಟನೆ ಮಾಡಲಿಲ್ಲ ಅಂತ ಹೇಳಿದ್ರೆ ಮಾಡಲಿಲ್ಲ ಅಂತ ಹೇಳಿದ್ರೆ ಒಂದು ವಂಶ ನಿರ್ವಂಶ ಆಗುತ್ತೆ.
ಹ್ಮ್. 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 ಹ್ಮ್.
ಏನಂದರೆ ಮಾಡಿರುವಂಥ ಮಾಂತ್ರಿಕನಿಗೆ ಗಂಡಾಂತರ ಆಗುತ್ತೆ.
ಓಕೆ, ಆ ಮಾಂತ್ರಿಕನ ವಂಶಕ್ಕೂ ಏನಾದರೂ ತೊಂದರೆ ಆಗುತ್ತಾ?
ಖಂಡಿತ. ಇದು ಬ್ರಹ್ಮ ರಾಕ್ಷಸ ಪ್ರಯೋಗ ಅನ್ನುವಂಥದ್ದು ಸಾಮಾನ್ಯ ಜನ ಪದ್ಧತಿ ಅಂತ ತಿಳ್ಕೊಂಡಿದ್ದಾರಲ್ಲ, ಇದೆಲ್ಲ ಬಹಳ ಸ್ಟ್ರಾಂಗೆಸ್ಟ್ ಪದ್ಧತಿ.
ಹ್ಮ್.
ಇದರ ಬಗ್ಗೆ ತಿಳ್ಕೊಳ್ತಾ ಹೋದಂತೆಲ್ಲ ಪ್ರಯೋಗ ಈಸಿ ಇರಬಹುದು, ಆಯಿತಾ, ಮತ್ತು ಮಂತ್ರ ಉಚ್ಚಾರಣೆಗಳು ಅದೆಲ್ಲ ತಡ್ಕೊಳ್ಳುವಂಥ ಕೆಪಾಸಿಟಿ ಮನುಷ್ಯನಿಗಿಲ್ಲ.
ಹ್ಮ್. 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 ಹ್ಮ್.
ಅದೆಲ್ಲ ಬಹಳ ಸಿದ್ಧಿ ಇರುವಂಥವ್ರು, ಬಹಳಷ್ಟು ತಂತ್ರವಿಧಾನದಲ್ಲಿ ಷಟ್ಕರ್ಮ ಮತ್ತು ನಮ್ಮ ಕುಂಡಲಿನಿಯನ್ನು ಜಾಗೃತಿ ಮಾಡಿಕೊಂಡು ಬಹಳಷ್ಟು ಸಿದ್ಧಿ ಮಾಡಿಕೊಂಡಿರುವಂಥವ್ರು ಮಾತ್ರ ಇದೆಲ್ಲ ಮಾಡೋದಕ್ಕೆ ಸಾಧ್ಯ.
ಓಕೆ. ಮಾತ್ರ ಮಾಡೋಕ್ಕಾಗತ್ತೆ. ಓಕೆ.
ಸುಮ್ಮ ಸುಮ್ಮನೆ ಯಾರೋ ಕುಂತೆ ನಾನು ಬುಕ್ಕಲ್ಲಿ ಓದಿ ಮಂತ್ರ ಉಚ್ಚಾರಣೆ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳಿದ್ರೆ ದಯವಿಟ್ಟು ಮಾಡೋಕ್ಕೆ ಹೋಗ್ಬೇಡಿ ಅಂತ ಹೇಳ್ತೀನಿ ನಾನು.
ಹ್ಮ್. ಓಕೆ ಗುರುಗಳೇ, ನೀವು ನೈಂಟಿ ನೈನ್ ಪರ್ಸೆಂಟ್ ಆಗೋದೇ ಇಲ್ಲ ಅಂತ ಹೇಳಿದರೆ ಆ ಒಂದು ಪರ್ಸೆಂಟ್ ಚಾನ್ಸ್ ಏನು ಉಚ್ಚಾಟನೆ ಆಗುವಂಥದ್ದು?
ಹ್ಞೂ ಒಂದು ಪರ್ಸೆಂಟು ದೈವಶಕ್ತಿಯಿಂದ ಮಾಡಬಹುದು.
ಹ್ಮ್.
ದೈವಶಕ್ತಿಗಳಿಂದ ಯಾರು ನಾವು ಬಹಳ ಪ್ರಮುಖವಾಗಿ ಈಗ ನಾವು ಸಪ್ತಮಾತೃಕೆಯಲ್ಲಿ ನಾವು ಅಮ್ಮನವರಿಗೆ ಆರಾಧನೆ ಮಾಡ್ತೀವಿ.
ಹ್ಮ್. ಹ್ಮ್.
ಪ್ರತ್ಯಂಗಿರಾ ದೇವಿನಾಗಿರಬಹುದು, ಸಿಂಹಿಣಿ ಅಂತ ಹೇಳ್ತೀವಿ ನಾವು, ವಾರಾಹಿ ತಾಯಿ ಆಗಿರಬಹುದು, ಕಾತ್ಯಾಯಿನಿ, ಇಂತಹ ದೈವವನ್ನು ನಾವು ಯಾರೋ ಒಂದು ದೈವ ವಶ ಮಾಡ್ಕೊಂಡಿರ್ತೀವಿ.
ಹ್ಮ್. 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 ಈಗ ದಶಮಹಾವಿದ್ಯೆಯಲ್ಲಿ ಚಿನ್ನಮಸ್ತ ತಾಯಿಂದನೂ ಆಗತ್ತಲ್ವ?
ಈ ದಶಮಹಾವಿದ್ಯೆಯಲ್ಲಿ ಬಹಳ ಪ್ರಮುಖವಾಗಿ ಕೆಲವೊಂದು ದೈವ ಸಾಧನೆಯನ್ನು ಮಾಡ್ಕೊಂಡಿರ್ತಾರೆ. ಅಂದರೆ ಒಂದು ದೈವವನ್ನು ಸಿದ್ಧಿ ಮಾಡ್ಕೊ ಒಬ್ಬರೊಬ್ಬರು ಚೌಡಿಯನ್ನು ಸಿದ್ಧಿ ಮಾಡ್ಕೊಂಡಿರ್ತಾರೆ, ಚೌಡಿ ಸಿದ್ಧಿ ಮಾಡ್ಕೊಂಡಿರ್ತಾರೆ, ಸ್ಮಶಾನ ಚೌಡಿ ಸಿದ್ಧಿ ಮಾಡ್ಕೊಂಡಿರ್ತಾರೆ.
ಹ್ಮ್. ಹ್ಮ್.
ಕೆಲವೊಂದು ಜನಗಳು ಭೈರವಿಯನ್ನು ಸಿದ್ಧಿ ಮಾಡ್ಕೊಂಡಿರ್ತಾರೆ. ಅದರಲ್ಲಿ ಸ್ಮಶಾನ ಭೈರವಿ, ಲಿಂಗ ಭೈರವಿ ಮತ್ತು ಕಪಾಲ ಭೈರವಿ, ಇಂತಹ ದೈವವನ್ನು ಸಿದ್ಧಿ ಮಾಡ್ಕೊಂಡಿರ್ತಾರೆ.
ಹ್ಮ್. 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 ಹ್ಮ್.
ಅಂತಹ ಸಾಧನೆಗಳ ಮೂಲಕ ಬ್ರಹ್ಮ ರಾಕ್ಷಸನ ನಿಗ್ರಹಣ ಮಾ ಅಂದರೆ ಅವನ ಅಂಶ ಪ್ರಭಾವವನ್ನು ಕಮ್ಮಿ ಮಾಡಿ ಶಾಂತ ಸ್ವರೂಪಕ್ಕೆ ತರಬೇಕು.
ಹ್ಮ್. ಗುರುಗಳು, ಇದಕ್ಕೆ ಪರಿಹಾರ ಕ್ಷೇತ್ರಗಳು ಯಾವುದು?
ಇದಕ್ಕೆ ಕರ್ನಾಟಕದಿಂದ ಹಿಡಿದು ಕೇರಳದವರೆಗೂ ಕೂಡ ಕ್ಷೇತ್ರ ಇದೆ.
ಹ್ಮ್.
ಬ್ರಹ್ಮ ರಾಕ್ಷಸನಿಗೆ ಬಹಳ ಪ್ರಮುಖವಾಗಿರುವಂಥ ಕ್ಷೇತ್ರ ಅಂತ ಹೇಳಿದ್ರೆ ನಮ್ಮ ಕರ್ನಾಟಕದಲ್ಲಿ ಕೊಲ್ಲೂರು ಹತ್ರ ಬರುವಂತಹ ಮಾರಣಕಟ್ಟೆ ಕ್ಷೇತ್ರ ಆಗಿರ್ಬೋದು, ಮಾರಣಕಟ್ಟೆ ಬ್ರಹ್ಮಲಿಂಗೇಶ್ವರ ಕ್ಷೇತ್ರ ಆಗಿರ್ಬೋದು.
ಹ್ಮ್. ಹ್ಮ್.
ಎರಡನೇದಾಗಿ ನೋಡಿದಾಗ ನಾವು ಕೇರಳದಲ್ಲಿ ಭಗವತಿ ದೇವಸ್ಥಾನಗಳಾಗಿರಬಹುದು.
ಹ್ಮ್.
ಮತ್ತು ಕೇರಳದಲ್ಲಿ ಇದಕ್ಕೋಸ್ಕರನೇ ಅಂತ ಬ್ರಹ್ಮ ರಾಕ್ಷಸನಿಗೋಸ್ಕರನೇ ಅಂತಲೇ ಕೆಲವೊಂದು ದೇವಸ್ಥಾನಗಳಿದೆ.
ಹ್ಮ್.
ಅಂಥ ಕ್ಷೇತ್ರಗಳಿಗೆ ಹೋಗಿ ಕೆಲವೊಂದು ದಿನಗಳ ಕಾಲ, ತಿಂಗಳುಗಳ ಕಾಲ ಇದ್ದು ಇದನ್ನು ಪರಿಹಾರ ಮಾಡ್ಕೊಂಬರ್ಬೇಕಾಗುತ್ತೆ.
ಹ್ಮ್. ಹ್ಮ್. ಓಕೆ, ಸುಮ್ಮನೆ ಒಂದಿನ ಎರಡು ದಿನದಲ್ಲಿ ಆಗಲ್ಲ.
ಒಂದಿನ ಎರಡು ದಿನಕ್ಕೆಲ್ಲ ಹೋಗುವಂಥದ್ದಲ್ಲ ಅದೆಲ್ಲ.
ಓಕೆ, ಸೊ ಅದಕ್ಕೆ ಪೂಜೆ ಮಾಡಿಸೋರು ಸಹ ಆಗ ಅಷ್ಟೇ ನಿಮ್ ನಿಯಮದಲ್ಲಿರಬೇಕು.
ಮಾಡುವಂಥವ್ರು ಭಾಳ ಸ್ಟ್ರಾಂಗ್ ಇರಬೇಕು ತಾಂತ್ರಿಕರು, ಇದಕ್ಕೆ ಮಾಡಿಸುವಂಥವ್ರಲ್ಲ, ಮಾಡುವಂಥವ್ರು ಭಾಳ ಸ್ಟ್ರಾಂಗ್ ಇರಬೇಕಾಗುತ್ತೆ.
ಹ್ಮ್. ಮಾಡುವಂಥವ್ರು ಬೇರೆ ಬೇರೆ ಮಲ್ಟಿಪಲ್ ಸಿದ್ಧಿಗಳಿರ್ಬೇಕಾಗತ್ತೆ ಅವ್ರಿಗೆ.
ಎಲ್ಲನೂ ಕೂಡ ಇದಕ್ಕೆಲ್ಲ ಸ ಏನೋ ಸರ್ವೇ ಸಾಮಾನ್ಯ ಪೂಜಾ ಪದ್ಧತಿ ಅಂತ ತಿಳ್ಕೊಂಡಿರ್ತಾರೆ ಜನ. ಇದೆಲ್ಲ ನಂಬದೇ ಇರುವಂಥ ಜನಗಳು ಬಹಳ ಇರ್ತಾರೆ.
ಹ್ಮ್. ಹ್ಮ್.
ಆದರೆ ಒಂದು ಸಾರಿ ಪ್ರಯೋಗ ಅವ್ರಿಗಾದಾಗ ಅನುಭವ ಆಗ್ತದೆ ಇದೆಲ್ಲ.
ಗುರುಗಳೇ, ಇನ್ನು ಮುಂದಿನ ವಿಡಿಯೋಲ್ಲಿ ಒಂದು ಪ್ರೇತ ಮನೆಗೆ ಪ್ರವೇಶ ಆದರೆ ಏನೇನು ಚಿಹ್ನೆಗಳು ಪ್ರಕೃತಿ ನಮಗೆ ಕೊಡುತ್ತೆ ಅಥವಾ ನಮಗೆ ಕಣ್ಣಿಗೆ ಕಾಣಿಸುವಂತಹ ಅಥವಾ ನಮ್ಮ ಒಂದು ಮನಸ್ಸಿಗೆ ಗೋಚರ ಆಗುವಂತಹ ಚಿಹ್ನೆಗಳ ಬಗ್ಗೆ ಮಾತಾಡೋಣ.
ಹ್ಞೂ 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 ಹ್ಞೂ
ಧನ್ಯವಾದಗಳು.
ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು, ಸರ್ವೇ ಸನ್ಮಂಗಳಾದಿ ಭವಂತು. ಶುಭವಾಗಲಿ.